Hello friends, welcome to my channel. ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಅಜಿತ್ ಭೂಮಿ ಸ್ಟೇಷನ್ಗೆ ಬಂದಿರ್ತಾರೆ. ಅಜಿತ್ ಟೀ ತಗೊಂಬ ಅಂತ ಭೂಮಿಗೆ ಹೇಳ್ತಾನೆ. ಭೂಮಿ ಟೀ ತಗೊಂಡು ಸ್ಟೇಷನ್ ಒಳಗೆ ಹೋಗಿ ಸಾಹೇಬ್ರೆ ಟೀ ತಗೊಳ್ಳಿಂದಾಗ ಭೂಮಿ thanks ಭೂಮಿ ಅಂತ ಅಂತಂದ. ಯಾಕೆ ಸಾಹೇಬ್ರೆ thanks ಹೇಳ್ತಾ ಇದ್ದೀರಾ? ಅಪೇಕ್ಷೆ ಅವರು ಅವ್ರ ಗಂಡ ಮನೇಲಿದ್ರೇ ಅವರಿಗೂ ಬೆಲೆ ಇರೋದು. ಆಗ ಅಜಿತ್ತು ಒಂದು ಒಳ್ಳೇದಾದ್ರೆ ಒಂದು ಕೆಟ್ಟದಾಗುತ್ತೆ ಅಂತಾರಲ್ಲ, ಅದಾಗುತ್ತೆ ಅಂತ ಭಯ ನನಗೆ ಅಂತಾನೆ. ಯಾಕೆ ಸರ್ ಹಂಗೆ ಹೇಳ್ತಿದ್ದೀರಾ ಅಂತ ಕೇಳಿದಾಗ, ಇವಾಗ ಅಪೇಕ್ಷೆನ ಮನೆಗೆ ಬಿಟ್ಟು ಕಳಿಸಿದ್ದ ಅಮ್ಮನ ಮೇಲೆ ಅಪ್ಪಗೆ ಸಿಟ್ಟು ಬಂದೇ ಬಂದಿರುತ್ತೆ, ಅವರಿಬ್ಬರ ಮಧ್ಯೆ ಬಿರುಕು ಬಂದಿರುತ್ತೇನೋ ಅಂತ ಭಯ ನನಗೆ ಅಂತಾರೆ. ಈ ಕಡೆ ಮನೆಯಲ್ಲಿ ಸಂಗೀತಗೆ ಅವ್ರ ಗಂಡ ಬೈತಾ ಇರ್ತಾನೆ. ನೀವೆಷ್ಟೇ ಬೈದ್ರು ನನಗೆ ಬೇಜಾರಿಲ್ಲ ಕಣ್ರಿ, ಅವಳು ಅವಳ ಗಂಡ ಮನೆಗೆ ಹೋದ್ನಲ್ಲ ಅದೇ ನನಗೆ ಸಂತೋಷ ಅಂತಾಳೆ. ಮದುವೆ ಆದ ಹೆಣ್ಮಕ್ಳು ಗಂಡ ಮನೆ ಆಶ್ರಯದಲ್ಲೇ ಇರೋದು ಒಳ್ಳೇದು ರೀ, ತವ್ರ ಮನೇಲಲ್ಲ ಅಂತ ಹೇಳ್ತಾ ಇರ್ತಾರೆ. ಹೆತ್ತ ಮಕ್ಳನ್ನ ಕೈ ಹಿಡ್ಕೊಂಡು ನಡೆಸೋದು ಒಳ್ಳೆ ಅಭ್ಯಾಸ ರೀ, ಆದ್ರೆ ಅವರ ತಪ್ಪು ದಾರಿಲೂ ಹೋದಾಗೂ ಅದೇ ತರ ಮಾಡೋದು ಒಳ್ಳೇದಲ್ಲ ಅಂತ. ಏನಾದ್ರೂ ಆಗ್ಲಿ ನಾನು ಅವಳನ್ನ ನೋಡ್ಕೊಂತಾ ಇದ್ದೆ ಅಂತಂದಾಗ, ನೀವು ಹೇಳೋದನ್ನ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಇವಾಗ ನಮ್ಗೆ ಏನಾದ್ರೂ ಆಯ್ತು ಅಂದ್ರೆ ಈ ಮನೆಯಲ್ಲಿ ಅವಳ ಪರಿಸ್ಥಿತಿ ಹೇಗಿರುತ್ತೆ ಅಂತ ನೆನ್ಸ್ಕೊಂಡಿದ್ದೀರಾ ಅಂತ. ತವ್ರ ಮನೇಲಿ ಚೀತು ಅಂತ ನನ್ನ ಮಗಳು ಅನ್ಸ್ಕೊಳೋ ಬದಲು ಗಂಡು ಮನೇಲಿ ಗಂಜಿ ಕುಡ್ಕೊಂಡಾದ್ರೂ ಇರ್ಲಿ ಅಲ್ಲಿ ಸಂತೋಷವಾಗಿ. ನೀನ್ ಏನೇ ಹೇಳು ಸಂಗೀತ, ನೀನ್ ಮಾಡಿದ್ದು ತಪ್ಪು, ಅವಳೆಲ್ಲೋ ಹೋಗಿ ಚಿತ್ರಹಿಂಸೆ ಪಡೋದು ನನಗಿಷ್ಟ ಇಲ್ಲ ಅಂತಾನೆ. ಏನಾದ್ರೂ ಆದ್ರೆ ನಮ್ಗೇನ್ ಕಣ್ ಪಟ್ಟೆ ಕಟ್ಕೊಂಡಿರ್ತೀವಿ, ಆ ಟೈಮಲ್ಲಿ ಬೇಕಾದ್ರೆ ಹೋಗಿ ಕರ್ಕೊಂಡ್ ಬರೋಣ, ಆದ್ರೆ ಇವಳು ಏನ್ ಕಡಿಮೆ ಇಲ್ಲ, ಮದ್ವೆ ಮಾಡೋ ಟೈಮಲ್ಲೇ ತುಂಬಾ ಒಳ್ಳೆ ಹುಡುಗ, ಸಂಸ್ಕಾರಸ್ಥ ಹುಡುಗ ಅಂತ ನೋಡ್ಬಿಟ್ಟು ಅವಳಿಗೆ ಮದ್ವೆ ಮಾಡ್ಕೊಟ್ಟಿದ್ರು, ನೀವೇನಾದ್ರೂ ಹೇಳಿ ನಾನ್ ಮಾಡಿದ್ದು ಸರಿನೇ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಅಲ್ಲೇ ನೈಟ್ ಆಗಿರುತ್ತೆ. ಅಜಿತ್ ಭೂಮಿ ಕೆಲಸ ಮುಗಿಸ್ಕೊಂಡು ಊಟ ಮಾಡಿ ಮಲಗಿರ್ತಾರೆ. ಆದ್ರೆ ಭೂಮಿ ಮಲಗಿದಾದ್ಮೇಲೆ ಕನ್ವರ್ಸ್ತಾ, ಅಪ್ಪ ಕಾಲ್ ನೋವು, ತುಂಬಾ ಕಾಲ್ ನೋಯ್ತಾ ಇದೆ ಅಂತ ಕನ್ವರ್ಸ್ತಾ ಇರ್ತಾನೆ. ಆವಾಗ ಅಜಿತ್ ಎದ್ಬಿಟ್ಟು ಅವಳನ್ನ ಎಬ್ಸಕ್ಕೆ ಅಂತ ಹೋಗ್ತಾನೆ. ಬೇಡ ಇರು ಅಂತ ಅವ್ರ ಅಮ್ಮನ ಹತ್ರ ಹೋಗ್ಬಿಟ್ಟು, ಅಮ್ಮ ಪೇನ್ ಬಾಂಬ್ ಇದೆಯಾ ಅಂತ ಕೇಳ್ತಾನೆ. ಯಾಕೋ ಕಾಲು ಕೈ ಏನಾದ್ರೂ ನೋಯ್ತಾ ಇದೆಯೇನೋ ಅಂತಂದಾಗ, ನನ್ಗಲ್ಲ ಅಮ್ಮ ಭೂಮಿಗೆ ಅಂತಾನೆ. ಅಯ್ಯೋ ಹೌದೇನೋ, ಸರಿ ಇರೋ ತಗೊಂಡ್ಬಂದು ನಾನೇ ಹಚ್ತೀನಿ ಅಂತಂದಾಗ, ಅಯ್ಯೋ ಬೇಡ ಅಮ್ಮ ನಾನೇ ಹಚ್ತೀನಿ ಭೂಮಿಗೆ, ಸೊಸೆ ಆದವಳು ಅತ್ತೆ ಮಾವನ್ಗೆ ಸೇವೆ ಮಾಡ್ಬೇಕು, ಅತ್ತೆ ಮಾವನೇ ಸೊಸೆಗೆ ಸೇವೆ ಮಾಡ್ಬಾರ್ದಲ್ವಾ ಅಮ್ಮ, ನಾನೇ ಹಚ್ತೀನಿ ಭೂಮಿಗೆ ಅಂತಾನೆ. ಅಯ್ಯೋ ಕಂದ ನೀನು ಸುಸ್ತಾಗಿದೆಯಲ್ವಾ ಕೆಲಸ ಮುಗಿಸ್ಕೊಂಡು, ನಾನೇ ಹಚ್ತೀನಿ ಬಿಡು ಅಂದಾಗ, ಬೇಡ ಅಮ್ಮ ನೀನ್ ಕೊಡು ನಾನೇ ಹಚ್ತೀನಿ ಅಂತಾನೆ. ಯಾಕೋ ಅತ್ತೆ ಸೊಸೆ ಅಂತ ಹೇಳ್ಬಿಟ್ಟು ನಮ್ಮಿಬ್ರು ದೂರ ಮಾಡ್ತೀಯೋ, ನಾವು ಅಮ್ಮ ಮಗಳಿದ್ದಂಗಿದ್ದೀವಿ, ಅಮ್ಮ ಮಗಳಿಗೆ ಕಾಲು ಹತ್ತಿದ್ರೆ ಏನೂ ಆಗಲ್ಲ, ನಾನೇ ಹತ್ತೀನಿ, ಏನೂ ತಪ್ಪಿಲ್ಲ ಅದ್ರಲ್ಲಿ ಅಂದಾಗ, ನೀನೇನಾದ್ರೂ ರೂಮಿಗೆ ಬಂದ್ಬಿಟ್ರೆ ನನ್ನ ತಪ್ಪೆಲ್ಲ ನಿನಗೆ ಗೊತ್ತಾಗುತ್ತೆ ಅಂತ ಅಂತಾನೆ ಮನಸ್ಸಲ್ಲಿ. ಏನೋ ತಪ್ಪು ಒಪ್ಪು ಅಂತ ಹೇಳ್ತಾ ಇದೀಯಾ ಅಂತಂದಾಗ, ಅಯ್ಯೋ ನನ್ನ ಹೆಂಡ್ತಿಗೆ ಸೇವೆ ಮಾಡೋದು ತಪ್ಪು ಗೊತ್ತಲ್ಲ ಅಂತಂತಾನೆ. ಆವಾಗ ಸರಿ ಆಯಿತು ಪೇನ್ ಬಾಂಬ್ ತಂದು ಕೊಡ್ತೀನಿ ಹಚ್ಚುವಂತೆ ಅಂತ ಹೇಳಿ ಕೊಟ್ಟು ಕಳಿಸ್ತಾಳೆ. ಈ ಕಡೆ ರೂಮಲ್ಲಿ ಅಜಿತ್ ಬಂದು ಭೂಮಿ ಪಾದನ ತನ್ನ ತೊಡೆ ಮೇಲೆ ಇಟ್ಕೊಂಡು ಹಚ್ತಾ ಇರ್ತಾನೆ. ಹಚ್ಚಿದಾದ್ಮೇಲೆ ಬೆಡ್ಶೀಟ್ ಹೊಚ್ಚಿ AC on ಮಾಡಕ್ಕೆ ಅಂತ ಹೋಗ್ತಾನೆ. ಅಯ್ಯೋ ಬೇಡ ಇರು ಅಂತ ಅಂದ್ಬಿಟ್ಟು AC ಹೋಗಿ ತಾನೂ ಮಲಗ್ತಾನೆ. ಬೆಳಗ್ಗೆ ಆದ್ಮೇಲೆ ಭೂಮಿ ಅಡುಗೆ ಮಾಡೋದನ್ನ ಸಂಗೀತ ನೋಡ್ಬಿಟ್ಟು, ಭೂಮಿ ನೈಟೆಲ್ಲ ಕಾಲು ನೋವು ಅಂತ ಇದ್ದೆ, ಅಜಿತ್ ನೋಡಿದ್ರೆ ಪೈನ್ ಬಾಂಬ್ ಇಸ್ಕೊಂಡು ಹೋಗಿದ್ದ, ನೀನು ನೋಡಿದರೆ ಅಡುಗೆ ಮಾಡ್ತಾ ಇದೀಯಾ ಅಂತಂದಾಗ, ಕಾಲು ಕಾಲು ಅಲ್ಲೇ ಇರಬೇಕು, ಕೆಲಸದವರೆಗೂ ಅಲ್ಲ. ಅಷ್ಟೊಂದು ಕೆಲಸ ಮಾಡ್ತಾ ಇದೆಯಲ್ಲ, ನಾನು ನಿನಗೆ ಕೆಲಸಕ್ಕೆ ಹೆಲ್ಪ್ ಮಾಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ತಾ ಇರ್ತಾರೆ. ಆವಾಗ ಅದನ್ನ ನೋಡಿ ಭೂಮಿಗೆ ತಾಯಿ ನೆನಪಾಗಿ ಹೇಳ್ತಾ ಇರ್ತಾಳೆ, ಯಾಕಮ್ಮ ಅಳ್ತಾ ಇದೀಯಾ ಅಂತಂದಾಗ ಅಮ್ಮ ನೆನಪಾದ್ರು ಅಂತಾಳೆ. ನಾನಿದ್ರೂ ನಿನಗೆ ಅಮ್ಮ ನೆನಪಾಗ್ತಾ ಇದ್ದಾರೆ ಅಂದರೆ ನಾನು ನಿನ್ನ ಪ್ರೀತಿಯಲ್ಲಿ ಕೊರತೆ ಮಾಡಿದ್ದೀನಿ ನಮ್ಮ ಅಂತಾನೆ. ಅಯ್ಯೋ ಇಲ್ಲ ಅತ್ತೆ, ನಿಮ್ಮ ಪ್ರೀತಿ ನೋಡ್ಬಿಟ್ಟು ನನಗೆ ಅಮ್ಮ ನೆನಪಾದ್ರು ಅಂತಾಳೆ. ನಾನಿರೋವರೆಗೂ ನೀನು ಯಾವತ್ತೂ ಅಳ್ಬಾರ್ದು ಅಂತ ಕಣ್ಣೀರು ಒರೆಸ್ತಾಳೆ ಸಂಗೀತ. ಅಜ್ಜಿ ಏನೋ ಗಮ್ಮಂತ ಇದೆಯಲ್ಲ ಅಂತ ಅಡುಗೆ ಮನೆಗೆ ಬಂದಾಗ ಅಜಿತ್ ಬಂದ್ಬಿಟ್ಟು ನಳಪಾಕ ರೆಡಿ ಆಗ್ತಾ ಇದೆ ಅಂತ ಅಂತಾನೆ. ಸಂಗೀತ ಇಷ್ಟೊತ್ತಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂತ ಕೇಳ್ತಾಳೆ. ಆಗ ಭೂಮಿಗೆ ಎಲ್ಲರಿಗೂ ಕಾಫಿ ತಗೊಂಬಂದು ಕೊಡುವಾಗ ಅಲ್ಲಿ ಸಂಗೀತ ಬಂದ್ಬಿಟ್ಟು, ಭೂಮಿ ಇವತ್ತು ತಿಂಡಿಗೆ ಕಜ್ಜಾಯ ಇರಲಿ ಅಂದಾಗ ಅವಾಗ ಭೂಮಿ ನಮ್ಮನೆಯವ್ರಿಗೆ ಇಲ್ಲದೆ ಇರುತ್ತಾ ಅಂತ ಹೇಳ್ತಾಳೆ. ಎಲ್ಲರೂ ಅವಾಗ ಭೂಮಿನೇ ನೋಡ್ತಾರೆ. ಆಗ ಭೂಮಿ ಈ ಮನೆಗೆ ಅಂತ ಹೇಳಿದಾಗ ಅಜಿತ್ ಈ ಮನೆ ಅಂತ ಯಾಕೆ ಹೇಳ್ತೀಯ, ನಮ್ಮನೆ ಅಂತಾನೆ ಹೇಳು ಅಂದಾಗ ಅವ್ರ ತಂದೆ ಹಾಗಿದ್ರೆ ಕಾಫಿ ಮಾಡಿರೋದು ಭೂಮಿನೇ ಅಂತಂದಾಗ ಹಾಗಾದ್ರೆ ನಾನು ಕಾಫಿ ಕುಡಿಬೇಕಾ ಬೇಡವಾ ಕೇಳು ಸಂಗೀತ ಅಂತಾನೆ. ಕಡೆ ತಿಂಡಿ ತಿಂದಾದ್ಮೇಲೆ ಭೂಮಿ ಪ್ಯಾಕಿಂಗ್ ಮಾಡ್ಕೊತಾ ಇರ್ತಾಳೆ ಅಂಗಡಿಗೆ ಅಂತ. ಅವಾಗ ಅಂಜನ ಬಂದ್ಬಿಟ್ಟು, ಏ ಭೂಮಿ ಅಂಗಡಿ ತಿಟಿ ಅಂಗಡಿಗೆಲ್ಲ ತಗೊಂಡೋಗಕ್ಕೆ ರೆಡಿ ಆಯ್ತಾನೆ ಅಂತ ಕೇಳ್ಬಿಟ್ಟು, ಹಿಟ್ಟು ತುಪ್ಪ ಮಾತ್ರ ನಮ್ಮದು, ಟೈಮು ಶ್ರಮ ಎಲ್ಲ ಅತ್ತೆದು, ಲಾಭ ಮಾತ್ರ ನಿನ್ಗ ಅಂತಾಳೆ. ಈ ಮಾತು ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಅದು ನಿಮ್ಮ ಬಾಯಲ್ಲೇ ಬರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಈ ಬುಕ್ ತಗೊಳ್ಳಿ, ಇದರಲ್ಲಿ ಏನು ದಿನಸಿ ಐಟಮ್ ಎಲ್ಲ ಖರ್ಚು ಮಾಡಿದ್ದೀನೋ ಅದನ್ನೆಲ್ಲ ಲೆಕ್ಕ ಬರ್ದಿಟ್ಟಿದ್ದೀನಿ, ಬರುವಾಗ ಆ ಐಟಮ್ನ ತೊಗೊಂಬಂದಿರ್ತೀನಿ ಅಂತಂದಾಗ ಅಂಜನ ಮತ್ತೆ ನಾಳೆ ಇದೇ ಐಟಮ್ನೇ ಯೂಸ್ ಮಾಡ್ತೀಯಲ್ಲ ಅಂತಂದು, ನಮ್ಮತ್ತೆ ಹಾಗಾದರೆ ನಿನಗೆ ಶ್ರಮ ಪಟ್ಟು ಇದೆಲ್ಲ ಮಾಡಿಕೊಟ್ಟಿದ್ದಾರಲ್ಲ, ಏನು ಬೆಲೆ ಅವ್ರಿಗೆ ಕೊಡ್ತೀಯಾ ಅಂದಾಗ, ಪ್ರೀತಿಗೆ ಪ್ರೀತಿ ಕೊಡ್ತೀನಿ, ನಿಮ್ಮ ಥರ ಎಲ್ಲದಕ್ಕೂ ನಾನು ಬೆಲೆ ಕಟ್ಟಲ್ಲ ಅಂತಾಳೆ. ಭೂಮಿ ಅಂಜನಾಗೆ ಮಾತಿಗೆ ಮಾತು ಟಾಂಗ್ ಕೊಡುವಾಗ ಅಲ್ಲಿ ಅಜಿತ್ ಬರ್ತಾನೆ. ಆಗ ಅಲ್ಲಿಗೆ ಶ್ರವಣ್ ಬರ್ತಾನೆ. ಅದನ್ನ ಸಂಗೀತ ನೋಡಿ, ಶ್ರವಣ್ ನಿನ್ನೆ ಏನೋ ಊಟ ಮಾಡೋದ್ ಬಿಟ್ಟು ಹಾಗೆ ಹೋದೆ ಅಂದಾಗ ನೀವು ಒಂದು ಎಡವಟ್ಟಾಗ್ಬಿಟ್ಟಿದೆ, ಪುರುಷೋತ್ತಮನ್ ನೋಡ್ಕೊಂತ ಇದ್ದ ಒಬ್ರು ನರ್ಸನ್ನ ಕೆಲಸದಿಂದ ತೆಗ್ದ್ಬಿಟ್ಟಿದ್ದಾರೆ ಅಂತ ಹೇಳ್ತಾನೆ. ಅವಾಗ ಅಲ್ಲಿ ದೇವಯಾನಿ ಖುಷಿ ಪಡ್ತಾಳೆ. ಅದನ್ನ ಕೇಳಿಸ್ಕೊಂಡು ಅಜಿತ್ ಹೊರಗಡೆ ಬಂದು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತಾನೆ. ಕಾನ್ಸ್ಟೇಬಲ್ಗೆ ಫೋನ್ ಮಾಡಿಬಿಟ್ಟು ಪುರುಷೋತ್ತಮ್ ಅಡ್ಮಿಟ್ ಆಗಿದ್ರಲ್ಲ ಅದೇನು ಅಂತ ಗೊತ್ತಾಯ್ತಾ ಅಂತಂದಾಗ ವಿಚಾರಿಸಿದ್ದೀನಿ ಸರ್ ಅಂತ ಅಂತಾನೆ. ಆವಾಗ ಮತ್ತೆ ಭೂಮಿ ಮೇಲೆ ಅಟ್ಯಾಕ್ ಆಗಿದ್ದು ಅದೇನಾಯ್ತು ಅಂತಂದಾಗ ಅದಿನ್ನ ಗೊತ್ತಾಗಿಲ್ಲ ಅಂತಂದಾಗ, ಏನಕ್ಕೆ ನೀವು ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಿದ್ದೀರಾ, ಹೋಗಲ್ಲಿ ಏನಾದರೂ ದನ ಮೇಯ್ಸ್ ಹೋಗ್ರಿ ಅಂತಂತ ಬೈತಾನೆ ಇರ್ತಾನೆ. ಏನ್ ಮಾಡ್ಬೇಕು ಅಂತ ಕಾನ್ಸ್ಟೇಬಲ್ ಹತ್ರ ಮಾತಾಡ್ತಾ ಇರ್ತಾನೆ. ಅದನ್ನ ಕೇಳಿಸ್ಕೊಂಡ ದೇವಯಾನಿ, ಇವನು ಇಷ್ಟೊಂದು ಮುಂದುವರೆದಿದ್ದಾನ, ಇವನ್ನೆಲ್ಲ ಹೀಗೆ ಬಿಡಬಾರ್ದು, ನನ್ನ ಮಗಳು ಇವನ್ನ ಇಷ್ಟಪಡ್ಲಿಲ್ಲ ಅಂದಿದ್ರೆ ಇವನ್ ಪ್ರಾಣ ಪಕ್ಷಿ ಯಾವಾಗೋ ಹಾರು ಹೋಗೋದು, ಇವನ್ನ ಕೇಸಿಂದ ಹೊರಗಿಡ್ಲೇಬೇಕು ಅಂತ. ಅವಾಗ ದೇವಯಾನಿ ಭದ್ರನ್ಗೆ ಫೋನ್ ಮಾಡಿಬಿಟ್ಟು ಎಲ್ಲಿದ್ದೀಯಾ, ಏನು ಮಾಡ್ತಿದ್ದೀಯಾ ಅಂತ ವಿಚಾರಿಸ್ತಾನೆ. ಅವನು ಇಲ್ಲಿದ್ದೀನಿ ಅಂತ ಅವನು ಇರೋ ಸ್ಥಳನ ಹೇಳ್ತಾನೆ. ಅಜಿತನ ಕೈಯ ಸಿಗದೆ ಇರೋ ಜಾಗದಲ್ಲೇ ಇದೆಯಾ ಬಿಡು ಅಂತ ಹೇಳಿ, ಸರಿ ನಿನಗೆ ನಾನು ಟೈಮ್ ಬಂದಾಗ ನಿನಗೆ ಫೋನ್ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಅಜಿತ್ಗೆ ಭದ್ರ ಇರೋ ಜಾಗ ಗೊತ್ತಾಗುತ್ತೆ. ಅವನ್ನ ಅರೆಸ್ಟ್ ಮಾಡೋಕ್ಕೆ ಅಂತ ಹೋಗ್ತಾರೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.